ಫ್ರೆಂಡ್ಸ್, ಆಟೋ ಚಾಲಕಿ ಅವರಿಗೆ ಪ್ರತಾಪ್ ಅವರು ಒಂದು ಎರಡು ಸಾವಿರ ರೂಪಾಯಿ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ದಾರೆ. ಪ್ರತಾಪ್ ಅವರಿಗೆ ಅಚಾನಕ್ ಆಗಿ ಒಂದು ಮಹಿಳೆ ಆಟೋ ಓಡಿಸುವುದನ್ನ ನೋಡ್ತಾರೆ. ಸೊ ಹೀಗಾಗಿ ಪ್ರತಾಪ್ ಅವರು ಅವರನ್ನ ನಿಲ್ಲಿಸಿ ಮಾತನಾಡಿಸ್ತಾರೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. ಅವರು ಕೂಡ ಬಿಗ್ ಬಾಸ್ ನ ನೋಡ್ತಿದ್ರಂತೆ, ಪ್ರತಾಪ್ ಅವ್ರನ್ನ ಇಷ್ಟಪಡ್ತಿದ್ರಂತೆ, ಅವರು ಕೂಡ ಪ್ರತಾಪ್ ಫ್ಯಾನ್ ಅಂತೆ. ನಂತರದಲ್ಲಿ ತಿಳಿದು ಬರುತ್ತಾಗ ಪ್ರತಾಪ್ ಅವರ ಒಂದು ಹೆಣ್ಮಕ್ಳನ್ನ ನಂತರದಲ್ಲಿ ಪ್ರತಾಪ್ ಅವರವರನ್ನ ಮಾತ್ ನಂತರ ಪ್ರತಾಪ್ ಅವರು ಮಾತನಾಡಿಸ್ತಾರೆ, ಯೋಗಕ್ಷೇಮ ವಿಚಾರಿಸ್ತಾರೆ. ತುಂಬಾನೇ ಅತ್ಯುತ್ತಮವಾಗಿ ಬಾಂಡಿಂಗ್ ಬೆಳೆಯುತ್ತೆ. ಪ್ರತಾಪ್ ಅವರು ನಂತರದಲ್ಲಿ ಸಹಾಯವನ್ನು ಕೂಡ ಮಾಡಲು ಮುಂದಾಗ್ತಾರೆ. ಸೊ ಅಚಾನಕ್ ಆಗಿ ಒಂದು ರಸ್ತೆಯಲ್ಲಿ ಹೋಗುವಂತ ಟೈಮ್ನಲ್ಲಿ ಸಿಕ್ಕಿದ್ದು, ಕಾರಿನಲ್ಲಿ ಪಾಸ್ ಆಗ್ತಾ ಇರ್ತಾರೆ ಪ್ರತಾಪ್. ಆ ಒಂದು ಟೈಮ್ನಲ್ಲಿ ಒಂದು ಹೆಣ್ಮಗಳನ್ನ ನೋಡ್ತಾರೆ. ತುಂಬಾನೇ ಖುಷಿಯಿಂದ ಪ್ರತಾಪ್ ಅವರು ತಮ್ಮ ಒಂದು ಕೈಲಾದಂತಹ ಸಹಾಯವನ್ನು ಕೂಡ ಮಾಡ್ತಾರೆ. ಮೊನ್ನೆ ತಾನೇ ಒಂದು ಅದ್ಭುತವಾದಂತಹ ಒಂದು ಬೈಕ್ ಇರುತ್ತೆ, ಅಂತದನ್ನ ಹೊಸ ಗಾಡಿ, ಅದನ್ನ ಅವರು ಕಷ್ಟದಲ್ಲಿರುವಂತಹ ಡೆಲಿವರಿ ಬಾಯ್ ಗಿಫ್ಟ್ ಆಗಿ ಕೊಡ್ತಾರೆ. ಇವತ್ತು ಆಟೋ ಚಾಲಕಿಗೆ ದುಡ್ಡನ್ನ ಕೊಟ್ಟು ಸಹಾಯವನ್ನ ಮಾಡಿದ್ದಾರೆ. ಡೈರೆಕ್ಟ್ ದುಡ್ಡನ್ನು ಕೊಡಿಲ್ಲ, ಅದ್ರ ಅಕೌಂಟ್ ಟ್ರಾನ್ಸ್ಫರ್ ಅನ್ನು ಮಾಡ್ತಾರೆ. ನಿಜಕ್ಕೂ ಕೂಡ ಪ್ರತಾಪ್ ಅವರ ಒಂದು ಒಳ್ಳೆ ಗುಣ ಇದು, ಮೆಚ್ಚಲೇಬೇಕು ಅಂತ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.